ಮಶಿಮನಾಳ ಹುಡುಗಿ ಮತಿ ಮಳ್ಳಾರಿ ಮಳ್ಳ ಮೋಹದಿ ಸಿಲುಕಿ ಕಳಕೊಂಡು ಪರಿಪೂರ್ಣ

ಕಡಿಗಾದ್ರೆ <tik> ಬಳ್ಳಾ <digadra tik a digadra> <tik a digadra> ಉಳಿಕ ಸಜಿ ವೈದ್ರ ಗಿಡ ನಸೀಲೀಪ್ ಸಜಿ ವೈದ್ರ ಗಿಡ ನಸೀ ಅಲ್ಲ हर गु बलशिया हरि हो गया क्रांति की बिंदुस्मती है तबी हर घेटू बलशिया ಮರ್ತು ಆ ಮನ್ಮತಿ ಹುಡುಗಿ ಉಸ್ತಾದ ಗೈ ವಿಷಾನ ಕಾಲನ ಕಸಮ ಶ್ರೀ ಅವ್ರ ಗಾಡಿ ಚಲೋ ಹೊಂಟದ ಗಾಡಿ ಚಂದ ಹೊಂಟದ ತುಪ್ಪದಾಗ ಒಂಬ್ರ ಕುಡಿಸಿದಳು ಅಂಬ್ರದಾಗ ತುಪ್ಪ ಹಾಕಿದ್ಳು ತುಪ್ಪದಾಗ ಮತ್ತ ಖಾರ ತಂದು ಬರೀ ಏನೇನೋ ಮಾಡ್ಲಕ್ ಆತಲ್ಲ ಹಂಗಲ್ಲ ತಂಗಿ ಗುರು ಯಾರಿಗೆನ್ಬೇಕ ಮೊದಲ ವಿಚಾರ ಮಾಡ್ಕೋಬೇಕು ಅದಕ್ಕೆ ನಾ ಏನ್ ಹೇಳಿ ನಿನಗ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಂತ ಹೇಳಿ ನಾ ಅವರೆಲ್ಲ ವಾಸನದೊಳಗೆ ಬಿದ್ದು ವದ್ಯಾಡವ್ರಿಗೆಲ್ಲ ದ್ರೋಣಾಚಾರಿ ಗುರುಗಳ ಅವ್ರ ಗುರುಗಳನು ಮೂರು ಸ್ಥಿತಿಗೆ ಮುಟ್ಟದವ್ರು ಅಲ್ಲ ಅವರು ಅದಕ್ಕೆ ನಿನ್ನ ಜೀವ ಏನೇನು ಬೇಡುವುದಿಲ್ಲ ಉಂಡಿಲ್ಲ ತಿಂದಿಲ್ಲ ಏನೇನು ಮಾಡಿಲ್ಲ ಸತ್ತು ಮೂರು ನಿಮ್ಸಕ್ಕೆ ಹೋಯ್ತ ಅಲ್ಲಿ ಅವ್ರು ಏನೇನು ತಿಂತಿದ್ರು ಅದು ಇಟ್ಟಾಗ ಅಲ್ಲಿ ಆರು ತಿಂದವರು ಅಲ್ಯಾಕೆ ಮೂರು ಕೋಳಿ ಇಟ್ರು ಅಂತ ಕೇಳ್ತಾಳಕ್ಕೆ ಕರೆಕ್ಟ್ ಆಯ್ತು ಹಂಗಲ್ಲ ತಂಗಿ ಅದು ವಾಸನೆ ಏ ವಾಸನೆ ಹಿಡ್ಕೊಂಡು ಹೇಳ್ತಾರೆ ನೋಡು ಜೀವ ವಾಸನೆ ಹಿಡಿದಿಲ್ಲ ಅದು ವಾಸನೆ ತಿಂದದ ತಂಗಿ ಜೀವ ತಿಂದಿಲ್ಲ ಹೋಗಿ ನೀನು ಹಿರಿಯರಿಗೆ ಕೇಳ್ಕೋ ಏನಾದ್ರೂ ಅದಕ್ಕೆ ನಂದಿ ಕೋಲ್ ಅಂತ ಹೇಳಿ ಅದ್ರ ಹೆಸರೇ ಬಿರ್ತದ ಅದು ಅರ್ಥ ಆಗಿಲ್ಲ ಎಲ್ಲರ ಕೈಯ್ಯಾಗೆ ಓಡಾಡ್ತದ ಇನ್ನೊಂದು ಅದು ಹೇಳತಾಳ ತಂಗಿ ಅದು ಆದ್ರೆ ಏನಪ್ಪ ಎಲ್ಲರ ಕೈಯ್ಯಾಗೆ ಓಡಾಡೋದು ಅಂದ್ರೆ ಕೊಂಬತ್ತು ಹೇಳಿ ಊತಾರೆ ನೋಡ್ರಿ ಅದನ್ನು ಕೊಂಬನೇ ಎಲ್ಲರ ಕೈಯ್ಯಾಗೆ ಓಡಾಡ್ತದ ಅಂತ ಹೇಳಿ ಕೇಳ್ತಾಳೆ ನೋಡ್ರಿ ಯಾಕಂದ್ರೆ ಆಕಿ ಪ್ರಕಾರ ಹೇಳೋನಲ್ಲ ಯಾಕಂದ್ರೆ ಯಾರ್ಯಾರ ಇತಿಹಾಸಗಳು ಹೆಂಗೆ ಹೆಂಗೆ ಸಿಕ್ಕಾವ ತಂಗಿ ಶಾಸ್ತ್ರಕ್ಕೆ ಶಾಸ್ತ್ರ ಮುಖ ಅಂದಿಲ್ಲ ಈಗ ನಾನು ಒಂದು ತೆಲಿಯ ಹದಿನೆಂಟು ಕೈಗಳು ಕೇಳಿದ ವಿಷಯಗಳು ನಿನಗೆ ಬರೋಬ್ಬರಿ ಒಂದು ವರ್ಷ ಟೈಮ್ ಕೊಟ್ಟಿನ ಕಾರಭಾಷೆಗೆ ಕೇಳಿ ನೀನು ಯೂಟ್ಯೂಬ್ದಾಗ ಐತಿ ಅದು ಅದರ ಸನೆ ನಿನ್ನ ಕೆಲಸ ಅಲ್ಲ ಅದು ಮತ್ತೊಂದು ಕಡೆ ಹಾಂ ಅದು ನಿನಗೆ ಹತ್ತೋದೇ ಇಲ್ಲ ಅದು ಕೆಲಸನೇ ಇಲ್ಲ ಅದಕ್ಕೆ ಅದು ಸಮರ್ಪಕ ಉತ್ತರ ಅಲ್ಲ ಇನ್ನೊಂದು ಏನು ಹೇಳ್ದಿ ಆ ದೇವಿ ಕಾಲಾಗ ಭಗವಂತ ಬಿದ್ದಾನತ್ರಿ ಅವ್ನು ಅಂತ ಹೇಳಿ ಆ ಪುಸ್ತಕದಾಗ ಓದಿದಿ ಯಾರು ಹೇಳ್ಯಾರ ತಂಗಿ ನಿನಗೆ ಅದು ಹಂಗಲ್ಲ ಯಾವಾಗಲೂ ಅಭ್ಯಾಸಿಗಳು ಆಲ್ಮೇಲೆ ಅಂದ್ರೆ ಸಣ್ಣದಲ್ಲ ಅವ ಒಬ್ಬ ರಾಕ್ಷಸ ಸಾಂಬತ್ ಹೇಳಿ ಅವನ ಹೆಸರ ಅವನಿಗೆ ಅಗ್ದಿ ನೀಲುವರ್ಣದ ಅವನದು ಅದಕ್ಕೆ ಏನಾದರೂ ಪೋಟೋದೊಳಗೆ ಐತಿ ನೋಡೋದು ಸೋಳಲ್ಲ ಅವ ಪರಮಾತ್ಮ ಅಲ್ಲ ಅವ ಸಾಂಬ ಅವನ ಹೆಸರು ಓದಿ ನೋಡು ನೀ ಸೃತಿ ಒಳಗೆ ಅದಕ್ಕೆ ನಿನ್ನ ಶರೀರ ಹೆಚ್ಚ ಹೆಚ್ಚ ಅನ್ನುವಂಥದ್ದು ಆ ಶಕುನಿಗೆ ಏನು ಹೇಳ್ದವ ಅವರಪ್ಪ ನನ್ನ ಶರೀರ ಮಾತ್ರ ಹರ್ಕೊಂಡು ತಿನ್ನು ಅವಾಗ ನೀ ಏನಾಗ್ತದ ಬೆನ್ನೆಲ್ವೋ ಹಿಂಗೆಲ್ಲ ಕೆಲಸ ಮಾಡ್ತದ ತಂದು ಕರೆ ಒಪ್ತೀನಿ ನಾನು ಅದರ ಮೊತ್ತಲ ಬೇರೆ ಐತಿ ಗುರು ಮುಟ್ಟಿ ಗುರುವಾಗಿ ಅರಿವಿನೋಳು ಅರಿವಾಗಿ ಅಂತ ಹೇಳ್ತಾರೆ ಜ್ಞಾನಿಗಳು ಅವರ ಅಪ್ಪ ಏನು ಮಾಡಿದ್ದ ಸೋತ್ರಿ ಬ್ರಹ್ಮನ ಅಷ್ಟ ಸದ್ಗುರುವಿನ ಕಡದು ಉಪದೇಶ ಪಡೆದುಕೊಂಡು ಇಪ್ಪತ್ತೊಂದು ಸಾವಿರದ ಆರುನೂರು ಒಂದೊಂದು ಶ್ವಾಸಕ್ಕೆ ಒಂದೊಂದು ಆ ಪ್ರಣಮಗಳ ಮಾಡ್ತಿದ್ದವ ಗುರುವಿನ ಚರಣಕ್ಕೆ ಹಚ್ಚಿತಿಟ್ಟು ಈ ಶರೀರ ಪವಿತ್ರ ಆಗಿತ್ತು ಇಲ್ಲಂದ್ರೆ ಆಗ್ಲಿಕ್ಕೆ ಸಾಧ್ಯ ಅದು ಅದಕ್ಕೆ ನೀವು ಹೊರಗಿಂದ ಯಾವ್ದು ಉದಾಹರಣೆ ಕೊಡ್ತೀನಿ ಕುಂಬಾರ ಗಡಿಗೆ ಮಾಡಿ ತನಕ ಮಣ್ಣಿನ ಆಗಿರ್ತದ ನಿನ್ನ ಮಣ್ಣಿನಿಂದೆ ಮುಂದದು ಗಡಿಗೆ ಒಡಿ ತಂದ್ರ ಒಂದು ಸಾವಿರ ವರ್ಷ ಯಾಕೆ ಎರಡು ವರ್ಷದ ಬೋಕಿ ಮಣ್ಣ ಕೂಡಂಗಿಲ್ಲ ಯಾಕೆ ಕೂಡಲ್ಲ ನೀನು ಮಣ್ಣಿನಿಂದೆ ಆಗ್ಯದಲ್ಲ ಅದು ಅದಕ್ಕೆ ಗುರು ಮುಟ್ಟ ಅಗ್ನಿ ಅನ್ನುವಂತ ಸಂಸ್ಕಾರ ಆಗ್ಯದ ಅದಕ್ಕೆ ತಂಗಿ ಹಂಗೆ ಗಡಬಡ ಮಾಡಿ ಓಟಾಡ್ಬೇಡ ಕಾಲು ಹಾರಿಸೋದ್ರ ಕೆಲಸ ಆಗುದಿಲ್ಲ ಹಾಂ ಎಲ್ಲ ಹಂಗೆ ಕಾಲು ಹಾರಿಸಿ ದುಬ್ಬ ಚಾಪರಿಸ ಏನ್ರಿ ಮಾಡ್ತೀನಿ ಅಂದ್ರೆ ಹಂಗೆ ಬಿಡೋರು ಅಲ್ಲ ನಾವು ಅದಕ್ಕೆ ತಂಗಿ ನೀನು ನಾನೇ ಗುರು ಅಂತ ಹೇಳ್ತಿ ಮೊದಲು ತಾಯಿನೇ ಗುರು ಅಂದ್ರೆ ನೀ ತಾಯಿನೇ ಗುರುವಾಗಿ ಯಾರಿಗೆ ಮೋಕ್ಷ ಅವರು ಹೆಣ್ಣ ದೇವರಲ್ಲ ಕುವಾಣ ಬಸವಾಣಲ್ಲ ಹೆಣ್ಣಿನಿಂದ ಇಂಥವ್ರೇ ಉಪದೇಶ ತಗೊಂಡು ಮೋಕ್ಷಕ್ಕೆ ಅಂತ ಹೇಳಿ ಯಾವ ಶೃತಿ ಒಳಗೈತಿ ತೋರ್ಸು ಅದು ಹಾಗಾಗಲ್ಲ ತಂಗಿ ನಾ ಏನು ಹೇಳೀನಿ ಈ ಶರೀರ ಹಂಗೆ ಬಿಡುವ ತನಕ ಧ್ವರ್ಯದಣ್ಣ ಮುಕ್ತಿ ಅಂತ ಹೇಳಿ ಬರದವರು ಮಳ್ಳ ಏನು ನೀ ಶಾಣೇನು ಏನು ನೀನೇ ಮಳ್ಳು ಅವರು ಶಾಣ್ಯಾರ ತಂಗಿ ಅವ್ರು ಶ್ರತಿಗಳಿಗೆ ಪೂಜೆ ಪೂಜೆದ ಇವತ್ತಿನ ಪರಿಸ್ಥಿತಿ ಒಳಗ ವಚನ ಸುಳ್ಳ ಶಾಸ್ತ್ರ ಸುಳ್ಳ ಪುರಾಣ ಸುಳ್ಳು ಅಂದ್ರೆ ಜಗತ್ತೆ ಸುಳ್ಳು ಅದು ಹೇಳ ಅನುಭವಿಗಳಿಗೆ ಗಚ್ಚಿ ಬಿಚ್ಚಿ ಹಂಗೆ ಮಾತಾಡ್ಲಿಕ್ಕೆ ಹೋಗೋಣ ತಿಳಿದ್ರೆ ಅದ್ರೊಳಗೆ ಯಾಕೋ ಇಲ್ಲಕಂದ್ರೆ ಇಲ್ಲಿ ನಮ್ದೇನು ಜೋರಿಲ್ಲ ಅದಕ್ಕೆ ಸಾಂಬಗ ಎದಿ ಮ್ಯಾಗ ಕಾಲ ಕೊಟ್ಟು ನಮ್ಮ ನಿಮ್ಮ ದೇವಿ ನಿತ್ತಾಳ ಅಂತ ನಿನಗೆ ನಾನು ಈಗ ಶ್ರತಿ ಪ್ರಕಾರವಾಗಿ ಹೇಳ್ತಾ ಇದ್ದೀನಿ ನಿನ್ನಂಗೆ ಕಚಿ ಬಿಚ್ಚಿ ಮಾತಾಡೋದಿಲ್ಲ ಇಲ್ಲಿ ಅಭ್ಯಾಸಿಗಳದಾರ ಆಲ್ಮೀದಾಗ ಪುರಾಣ ತೆಗೆದು ನೋಡಿದ್ರು ಇರ್ಬೇಕದು ಬರೇ ಭಗವಂತನ ಭಕ್ತರ ಕೈಯಾಗಿ ಸಿಕ್ಕು ಒದ್ದಾಡ ನಿಮ್ಮ ದೇವಿ ಪರಮಾತ್ಮನಿಗೆ ಹೆಂಗೆ ಹೆಚ್ಚಾತಾಳ ತಂಗಿ ಇಲ್ಲಿ ಇಲ್ಲೇ ಅಳಂದ ದೂರಿಲ್ಲ ತಂಗಿ ಅಲ್ಲಿ ಲಾಡ್ಲೆ ಶಾಖ ತಿಳಿದುಕೊಂಡು ಇಲ್ಲಿ ಯಾರು ಭಕ್ತರು ಇದ್ದವ್ರು ಆ ದೇವ್ರಿಗೆ ಹೋಗಿ ಬಂದಿರ್ಬೇಕು ಈಗ ಶಾಖ್ ಲಾಡ್ಲೆಮಶಾಖ ದರ್ಗಾ ದರ್ಗಾದಲ್ಲ ಆ ದರ್ಗಾದ ಜಾಗದೊಳಗೆ ಮೊದಲು ಇವರು ಅಂಬಾಬಾಯನ್ ಧೈತ್ರಿ ಸಮಿತನ ಆಕಿ ದೇವಿ ಅಲ್ಲಿ ಸ್ಥಾನಿತ್ತು ಅವಾಗ ಚಿರಾಕೆಯಲ್ಲಿ ನಸರದಿಂದ ಗುರುಗಳ ಕಡಿದು ಪರಮ ಪ್ರಸಾದವನ್ನು ಪಡೆದುಕೊಂಡು ಆ ಯಾರು ಲಾಡ್ ಬಂದು ಲಾಳೆಮ್ಮ ಸಂಚಾರ ಮಾಡ್ಕೋತ ಬಗಲಾಗ ಒಂದು ಚಿಗರಿ ಚರ್ಮ ಹಿಡ್ಕೊಂಡು ಕೈಯಾಗ ಕೋರ್ಡ ತಗೊಂಡು ಅಲ್ಲಿಗೆ ಬಂದ್ರು ಅಂಬಾ ಬಾಯಿದು ಭಯಂಕರ ಪ್ರಬಲ ಅಲ್ಲಿ ದೇವಿದು ಏನ್ ಮಾಡ್ತಾರ ಅವ್ರು ಬಂದು ಕೇಳ್ತಾರ ಲಾಡ್ಲೆಮ್ಮ ಶಾಖ್ರೆ ಏನಂತ ನಾನು ನಿನ್ನ ಜೊತೆಗೆ ಇಲ್ಲೇ ಇರ್ತೀನಮ್ಮ ನನಗೆ ಚಿಗರಿ ಚರ್ಮ ಹಾಸಷ್ಟು ಜಾಗ ಕುತ್ ಬೇಡ್ಕೊಂಡ್ರು ನಿನ್ನ ದೇವಿ ಅಂತ ಶ್ರೇಷ್ಠ ಇದ್ರಂದ್ರೆ ಒಬ್ರು ಜ್ಞಾನಿಗಳಾದ್ರು ಅನ್ನುವಂಥದ್ದು ಕಂಡು ಹಿಡಿಯೋದು ಯಾಕೆ ಆಗ್ಲಿಲ್ಲ ಅವಾಗ ಏನ್ ಹೇಳ್ತಾಳ್ರಿ ಯಾವದೋ ಒಂದು ಬಿಕಾರ್ ಚೋಟು ಬಾವ ಹೇಳಿ ಎಷ್ಟೋ ವಿಶಾಲವಾದ ಗುಡ್ಡದ ಇರು ಇರೋ ಬಾವ ಅಂದಳಾವ್ರಿ ಅವಾಗ ಲಾಡ್ಲೆ ಶಾಕ್ ಹೇಳ್ತಾನ ಏ ಹುಚ್ಚ ಅಂತ ಬಿಕಾರ್ ಚೋಟು ಅಲ್ಲ ನಾನು ಈ ಚಿಗಿರಿ ನಿನ್ನ ಕೈಯಾಗ ಹಿಡಿ ನೀ ಬರಬ್ಬರಿ ಕರೆಕ್ಟ್ ಎಷ್ಟು ಧಾರ ಹಾಕಿ ಜಾಗ ಕೊಡ್ತೀರಲ್ಲ ಅಷ್ಟಿರ್ತೀನಿ ನಾನು ಹೆಚ್ಚಿಗೆ ಏನ್ರಿ ಒಂದು ಅಣು ಪ್ರಮಾಣ ಜಾಗ ಕಬ್ಜಾ ಮಾಡ್ನಪ್ಪ ಅಂದ್ರೆ ನಾನು ಹಸಿರೋದಿನ್ ಶಿಷ್ಯನೇ ಅಲ್ಲತ್ತೇವ್ರಿ ಈಗ ಲೆಕ್ಕದ ಬರ್ಲಿಲ್ರಿ ಏಟು ಮಳಜ ಚರ್ಮದ ಏನ್ ದೊಡ್ಡ ಆಗದಿ ಕೈಯಾಗಿ ತಗೊಂಡು ಆ ಗುಡ್ಡದ ಮ್ಯಾಗ ಇಡ್ಲಾಕ್ ಹೋದ್ರಿ ಆ ಚರ್ಮ ಅವಾಗ ಅಂತರಂಗ ದೃಷ್ಟಿಯಿಂದ ಒಳಗಿನ ಕಣ್ಣು ತೆರದಲ್ಲ ಹಳ್ಳೆ ಮಶಾಕ ಆ ಚರ್ಮದ ಮ್ಯಾಗ ಇಡೀ ಗುಡ್ಡನೆ ತುಂಬಿ ಒಂದು ಮಾರು ಹೆಚ್ಚಾಗಿ ಬಿಡದ್ರಿ ಚರ್ಮ ದಿಕ್ಕು ತಪ್ಪತ್ ಮಗಳಿಗೆ ಕುಡ್ತೀನಿ ಅಂತ ಹೇಳಿದಿ ಕುಡ್ತಿ ಅಥವಾ ಇಲ್ಲ ಅಂತ ಹೇಳಿ ಕುಂಡಿ ಮ್ಯಾಗೆ ಏಟು ಕೊಟ್ಟ ಕೈಯನ್ನು ಬೆತ್ತತ ಹಂಗೆ ಕಾಲು ಮುಡ್ಕೋತು ಓಡಿ ಹೋಗಳ ತುಳಜಾಪುರಕ್ಕೆ ಅಲ್ಲಿಗೆ ಹೋಗತನ ಬೆಂದು ಬಿಟ್ಟಿಲ್ಲವ ಒಳ್ಳೆ ಅವಾಗ ಹಾಕಿ ನೀನು ಅನ್ನುವುದು ನನಗೆ ಗುರುತಾಗಲಿಲ್ಲಪ್ಪ ಈ ಮಾಡಿದ ತಪ್ಪಿಗಾಗಿ ನಿನ್ನ ದೀಪ ದಿವಸ ಎರಡನ ಮಣ ಉಂಬ ಕಳಿಸ್ತೀನಿ ನನಗೆ ಕ್ಷಮ ಬಿಡು ಅಂತ ಹೇಳ ತುಳಜಾಪುರದಿಂದ ಎರಡು ಮಣ ಎಣ್ಣೆ ಬರ್ತಾವೆ ನಾನು ಅಲ್ಲಿಗೆ ನೀ ಹಾಡಿಕೆ ಮಾಡಿ ಏನ್ರಿ ಗಳಿಸಿದ್ದೆ ಅಂದ್ರೆ ಗಳಿಸಿದ್ರೆ ಕ್ವಾಟ್ರಿ ಮುಕ್ತ ಮಾಡ್ರಿ ನಿಮ್ಗೆ ಉಡುಗಟ್ಟಿಗೆ ವ್ಯಾಪಾರ ಬೇಡ ಮತ್ತಿದು ಹಿಂಗಾಯ್ತು ಅರಿತು ಏಳ್ನೂರು ವರ್ಷ ಅರಿಯದೆ ಏಳ್ನೂರು ವರ್ಷ ಈ ಭೂಮಿ ಮ್ಯಾಗ ತಿರುಗಾಡಿ ಹೋದ್ರೆ ಯಾರೋ ಗುರು ರೇವಣಾದ್ಯರು ಸಂಚಾರ ಮಾಡಿಕೊಂಡು ಕೈಲಾಸಕ್ಕೆ ಹಾದ್ರು ಕೈಲಾಸಕ್ಕೆ ಹೋಗುದ್ರು ಒಳಗ ಎತ್ತಿಸ್ಕೊಟ್ಟು ದೇವತರು ಬೃಂಗಿ ನಟ ನಟಿಯರು ಎಷ್ಟೋ ಮಂದಿ ನಾಚ ಮಾಡ್ಲಕ್ಕತ್ತಿದ್ರು ಗಾನ ಮಾಡ್ಲಕತ್ತಿದ್ರು ಭಗವಂತನ ಮುಂದ ಅವಾಗ ಗುರು ರೇವಣ್ಣ ಹೋಗಿ ಒಂದೇ ಕೈಯಿಂದ ನಮಸ್ಕಾರ ಮಾಡಿದ್ರು ಭಗವಂತಗ ಈಕಿ ಎಡದೊಡಿ ಮ್ಯಾಗ ಕೂತಿಳಲ್ರಿ ಪಾರವ ಶಟ್ಬತ್ರಿ ಪಾರವ್ಗ ಮಸಿ ನಾಳ ಪಾರವ್ ಶೆಟ್ಟಿಗೆ ಬಂದು ಏನು ಮಾಡ್ಲಕ್ಕ ಭಗವಂತ ಕೇಳದ ಯಾವ ಚೋಟ ಮೇಯಾಗ ಭಗವ ಇಲ್ಲ ಒಂದೇ ಕೈಲೇ ನಮಸ್ಕಾರ ಮಾಡ್ತಾನಲ್ಲ ಇಲ್ಲಿತನ ಬಂದವರು ಎರಡು ಕೈ ಜೋಡ್ಸ್ಯಾರ ನಿನಗ ಅವಾಗ ಪರಮಾತ್ಮ ಹೇಳ್ತಾನ ಅವ ಇಂಥವ್ರಿಗೆ ಹೆಂಗೆ ಗುರುತಾತಾರೆ ಅವಂದು ಏ ಅದು ನನಗೆ ಗೊತ್ತಿಲ್ಲ ಏನು ನಮಸ್ಕಾರ ಮಾಡ್ಯಾನ ಅವನಿಗೆ ಕೇಳೋತ್ ಏನೋ ಬಿಕಾಡಿ ಜೋಡಿಸ್ ಸಾಧು ನೀವು ಒಂದೇ ಕೈಯಿಂದ ನಮಸ್ಕಾರ ಮಾಡಿದ್ರೆ ಎಷ್ಟು ಸೊಕ್ಕದ್ ಕೇಳ್ತಾಳಕಿ ಅವಾಗ ಹೇಳ್ತಾನೆ ಗುರು ರೇವನಾದ್ಯ ಆದಿ ಅನಾದಿ ಅಚ್ಚಿ ಕಡೆ ಸಹಸ್ರ ಸುನ್ಯದ ಅಚ್ಚಿ ಕಡೆ ಇಪ್ಪತ್ತೆಂಟು ಬೀಗದ ಅಚ್ಚಿ ಕಡೆ ಇದ್ದವ್ ಭಗವಂತ ಅವ ಒಬ್ಬನೇ ನನಗೆ ಗುರುತದನ ಐಲಿ ಕಡೆ ಎಷ್ಟೋ ಮಂದಿ ತಯಾರಾಗಿರ್ಬೇಕು ಮಶಿಮಾಳ ವಿದ್ಯಾಶ್ರೀ ಅಂತವ್ರು ಅವ್ರು ನನಗೆ ಗೊತ್ತಿಲ್ಲ ಅದಕ್ಕೆ ಅವನೇ ಒಬ್ಬ ಸೃಷ್ಟಿಕರ್ತ ಮೂಲ ಪುರುಷ ಅದು ತೆಗೆದುಕೊಂಡು ಒಂದೇ ಕೈಲಿ ನಮಸ್ಕಾರ ಮಾಡಿ ನೀ ಅಂದ್ರ ಗುರು ರೇವಣ ಹತ್ಯರು ಅವಾಗ ನಾನು ಅವನ ಅರ್ಧಾಂಗಿ ಇದ್ದೀನಿ ಅಂದು ಯಾಕಂದ್ರ ದುಡುಕಿ ಬೀಳೋದು ಬಾಳಲ್ರಿ ಮಾಯಿ ಏ ಅರ್ಧಂಗಿ ಏನನ ಮೈ ಅನ್ನು ಭಾಳ ದೊಡ್ಡ ಹೆಸ್ರೇ ನಿಂದೊತ್ಕಾರ್ ಅವ್ರು ಅರ್ಧ ಹೇಳಿ ನಿನಗೆ ಅರ್ಧಂಗೆ ಅಂದಾರ ಅವಾಗ ನಾನು ನೀನು ಅನ್ನುವಂತ ಉಪಟಳ ಬಾಕಳ ನಡೆದಾಗ ಭಗವಂತ ಹೇಳ್ದ ಇಲ್ಲಿ ನಿಮ್ದು ತಿಳಿಯಂಗಿಲ್ಲ ಶಾಮಾರ್ಥೆ ನೀನು ಕೋಲಾಪುರದಲ್ಲಿ ಮಹಾಮಾಯಿಯಾಗಿ ಜನಸು ರಾಜಮನಿತಾನದಲ್ಲಿ ಮುಂದೆ ನೀನು ಶ್ರಾವಣ ಮಾಸದಲ್ಲಿ ಫಾಲ್ಗುಣ ಮಾಸದಲ್ಲಿ ರಾತ್ರಿ ಹನ್ನೆರಡು ಗಂಟೆ ಮತ್ತೂ ನಕ್ಷತ್ರ ದಿವಸ ನೀ ಕೊಲ್ಲಿ ಪಾಕಿ ಒಳಗ ಸೋಮೇಶ್ವರ ಲಿಂಗದಿಂದ ಬಾ ಅವಾಗ ಭೂಲೋಕದೊಳಗೆ ನಿಮ್ದು ಇಬ್ಬರದು ಶಕ್ತಿ ತಿಳಿತದಂದ ಇವ್ರ ಮಾಯ ಹಿಡಿದು ಒದ್ದಾಡಿಸಿ ಬಿಟ್ಟನು ಪ್ರತ್ಯಕ್ಷ ಹೋಗಿ ನೋಡ ತಂಗಿ ಅಲ್ಲಿ ರಟ್ಟಗಾಲಕ ಜಗತ್ತದವ್ರಿಗೆಲ್ಲ ಸಾಕ್ಷಿ ಇರಲಿ ತಿಳ್ಕೊಂಡು ಮುಂದಿಟ್ಟಿಗೆ ನಿದ್ರಶನೋ ಕಾಲ ಮ್ಯಾನಿ ಅವ್ರ ಭಕ್ತರ ಕೈಗೆ ಸಿಕ್ಕು ಒದ್ದಾಡಿದಿ ಭಗವಂತನ ಆತ ನಿನಗೇನು ಗೊತ್ತಾ ಅದು ಆಗು ಮಾತಲ್ಲ ಹಂಗೆ ಹೇಳಕ್ಕೆ ಹೋಗಬೇಡ ಅವರು ದ್ರೋಣಾಚಾರಿಗಳು ದುಷ್ಟರು ಭೇ ಹತ್ತಿದ್ರು ಅವನ ಶರೀರ ಭೇ ಪವಿತ್ರ ಆಗಿತ್ತು ಮಂತ್ರಮಯ ಆಗಿತ್ತು ಅದಕ್ಕೆ ಹರ್ಕೊಂಡು ತಿಂದರು ಅಷ್ಟೆಲ್ಲ ಕೆಲಸ ಮಾಡಿ ಮಾಡಿಕೊಡ್ತವ್ನಿಗೆ ಯಾಕಂದ್ರೆ ದುಷ್ಟರ ಸಂವಹಾರ ಮಾಡ್ಬೇಕು ಅವರು ಒಂದು ನೂರದ ಐದು ಮಂದಿ ಇತ್ತು ಇವರು ಒಂದು ನೂರದ ಒಂದೇ ಮಂದಿ ಶಕುನಿ ಅಣತಮ್ಮರು ಅವರು ಒಂದೇ ಬುತ್ತಿ ಊಟ ಮಾಡಿ ಅವ ಇದು ಮಾಡಿ ಅವರನ್ನು ಸಂವಾರ ಮಾಡಬೇಕಾಗಿತ್ತು ಯಾಕಂದ್ರೆ ಹೇಳ್ತಾನಲ್ಲ ಭಗವದ್ಗೀತೆಯಲ್ಲಿ ಕೃಷ್ಣ ಏನು ಹೇಳ್ತಾನ ಯರ್ಮಶ ಗ್ಲಾನಿರ್ಭವತಿ ಭಾರತ ಅಭ್ಯುಸ್ತೇನ ತದಾತ್ಮ ನಮ್ ತ್ರಜಾನ್ಯ ಹಂ ಪರಿತ್ರಾಣ ಸಾಧು ನಾಮ ದುಷ್ಕೃತ ಧರ್ಮ ಸಂಸ್ಥಾಪನಾ ಸಂಭವ್ಯಾಮಿ ವಿಗೇ ವಿತಾನೆ ಕೃಷ್ಣ ಏನು ಅರ್ಜುನ ಆ ಕಾಲಕ್ಕೆ ಧರ್ಮವು ಗ್ಲಾನಿಯಾಗಿ ಯದೋಗತಿಗೆ ಹೊಂದುತ್ತಾ ಇದೆಯೋ ಆ ಕಾಲಕ್ಕೆ ನಾನು ಧರ್ಮ ರಕ್ಷಣೆಗಾಗಿ ದುಷ್ಟರ ಮರ್ಧನ ಮಾಡುವರವಾಗಿ ವಿಗವಿಗಗಳಲ್ಲಿ ಅವತಾರ ದಾನ ಮಾಡ್ಕೊಂಡು ಬರ್ತೀನಿ ಅಂತ ನಾನು ಅವರೆಲ್ಲ ದುಷ್ಟ ಪಕ್ಷಪಾತ ಕಟ್ಟದವರು ಮತ್ತು ಹಂಗಾಗೋದೆ ಅವ್ರ ಪರಿಸ್ಥಿತಿ ಅವ್ರ ಗುರುಗಳೇನು ಹೊಡೆದ ರಣರಂಗ ಭೂಮಿಯಲ್ಲಿ ಅರ್ಜುನ ಎಲ್ಲಿ ಬೇಕಲ್ಲಿ ತೂತನ ತಾತನ ತೂತು ಮಾಡಿದ್ದವ್ರ ಶರೀರ ಎಲ್ಲ ಕರ್ಮದ ರಕ್ತ ಹೋಗಿತ್ತು ರಣರಂಗದಲ್ಲಿ ಬಿದ್ದು ಏನು ಅಥವಾ ಹೊಗಳಿದ್ರು ಅವರು ಏನು ಎಂಥ ಪಂಚಪಾಂಡವರು ಎಂಥ ಒಳ್ಳೆ ಗುಣದವರು ಎಂಥ ಧರ್ಮ ನ್ಯಾಯವಂತರು ತನಗೆ ಆವಾಗ ಕೃಷ್ಣ ಅವರಿಗೆ ಅಲ್ಲರೂ ಇಷ್ಟೆಲ್ಲ ಗುರುತಿದ್ರು ದುಷ್ಟರು ಬೆನ್ನೆ ಹಾಕತ್ತೀರಿ ಏನಪ್ಪಾ ಅವ್ರದ್ದೆಲ್ಲ ಕರ್ಮದ ಅನ್ನ ತಿಂದು ನಾಲಿಗೆ ಹೇಳಿ ಆ ಕರ್ಮದ ರಕ್ತ ಎಲ್ಲ ಹೊಗೆದ ಈಗ ಖರ್ಚಿ ರಕ್ತ ಒಂದೇ ಉಳ್ದ ಅದಕ್ಕೆ ಸತ್ಯ ಹೇಳಕತ್ತೀವಿ ಅಂದ್ರೆ ನೋಡೋದೇ ವಚನ ರೂಪ ಮಹಾಭಾರತದೊಳಗೆ ಅದಕ್ಕೆ ಗುರುವಂತರ ಯಾರಿಗೆ ಏನಬೇಕು ಅನ್ನುವಂಥದ್ದು ಅರ್ಥ ಮಾಡ್ಕೋ ಅರ್ಥ ಮಾಡಿಕೊಂಡು ನಿನ್ನ ಶರೀರ ನಿಮ್ಮ ಅಕ್ಕಮಾದೇವಿ ಹೇಳಿ ಹಿಂದ ನೋಡಿ ಸುರ್ತಿ ಹಿಡ್ಕೊಂಡು ಅಕ್ಕಮ ದೇವಿ ಗಾಂಡಿ ಲಾಡದೆ ನೆಂಬಿಗೆ ನಂಬಿಗರ್ತೇ ಹೋಗ್ಯಾಳ ಹುಡುಗಟ್ಟಿಗೆ ತಗದಲ್ಲವೋ ಅಕ್ಕಿ ಏನ್ ಹೇಳ್ತಾಳ ಖಾಯವು ಕಡನೆ ಕಂದಿದರೇನು ದೇಹವು ಮಿರನೆ ಮಿಂಚಿದರೇನು ಅಂತರಂಗ ಶುದ್ಧ ಆದ ಬಳಿಕ ಹೇಗಿದ್ದಾರೆ ಏನು ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳ್ತಾಳ ಅದಕ್ಕೆ ಈ ಶರೀರಕ್ಕೆ ಎಲ್ಲಿತನ ಸುಂದರ ಮಾಡ್ಬೇಕು ಎಲ್ಲಿತನ ಟಿಪ್ಪಣ ಮಾಡ್ಬೇಕು ಏನೇನು ಮಾಡ್ಬೇಕಂತ ನಂಬುದೇ ಅಂದ್ರೆ ಮಾತ್ರ ಇದ್ರೊಳಗೆ ಏನೂ ಇಲ್ಲ ಅಂತ ಹೇಳ್ತಾಳಿ ಎರ್ಲಿ ಮತ್ತೇನದ ಜೀವ ದೇಹದ ನಡೆದ ಈ ಖಾಯಾಪುರದೊಳಗೆ ಐರಾಣಿ ತಂದವರು ಯಾರು ಮತ್ತು ಬಂದು ಯಾವ ನಕ್ಷತ್ರಕ್ಕೆ ಲಗ್ನ ಮುಹೂರ್ತ ತೆಗೆದ್ರು ಅಲ್ಲಿ ಅಗಸಿ ಒಳಗೆ ಒಬ್ಬ ತಳವಾರ ಕೂತಿದ್ದ ಕೂಸ ಬೀಳ್ಲಕ್ಕ ಅವನಿಗೇನು ಕೊಟ್ಟರು ಮತ್ತು ಆ ಭೂಮಕ್ಕೆ ಅಷ್ಟು ಹೋಳ್ಗಿ ಇಟ್ರು ಅಲ್ಲಿ ಬಾಜಿ ಯಾರು ಬಾರಿಸಿದ್ರು ಅಕ್ಕಿ ಕಾಳು ಯಾರು ಹಂಚಿದ್ರು ಮತ್ತು ಈ ದೇಹದೊಳಗೆ ಬಂದು ಜೀವ ಹೆಂಗೆ ಸೇರ್ತು ಇಂಥವೆಲ್ಲ ಅಮೂಲ್ಯವಾದ ವಿಷಯಗಳು ಕೇಳಿದ್ರೆ ಅವು ಹಗುರ ವಿಷಯಗಳಲ್ಲ ಆಕಿ ಮುಂದೇನು ಬಳಸಾಡ್ದಳಲ್ಲ ಆ ವಿಷಯ ಕಚಿ ಬಿಚಿ ಕೈಗಂಟ ಆದ್ರೆ ಅವು ಕಾಲಿ ಮೌಲಾನಿ ಮುತ್ತಿಯವ್ರು ನಮ್ಮ ಮುತ್ತೇವರು ಮಾಡಿದ ಪದ್ಯ ಇದು ಅದಕ್ಕಾಗಿ ಈಗ ಏನ್ ಹೇಳಬೇಕಾಗ್ಯದ ಮೊದಲ ಪ್ರಾಣ ಹುಟ್ಟಿದ ಜಾಗ ಸೀದಾ ಹೇಳತೀನಿ ನಿನಾಗ ವಾದ ಹಾಕಬ್ಯಾಡ ಕುಂತು ಕೇಳ ಕಸಂ